ಜೊತೆಗೆ ಇಸ್ರೇಲ್ನ ಪ್ರತೀಕಾರದ ದಾಳಿಗೆ ಇರಾನ್ ಈಗಾಗಲೇ ತತ್ತರಿಸಿ ಹೋಗಿದೆ. ಯುದ್ಧ ವಿಮಾನ ಸೇರಿದಂತೆ ವಾಯುನೆಲೆಗಳು ಉಡೀಸ್ ಆಗಿದೆ. ಟೆಹ್ರಾನ್ ಸೇರಿದಂತೆ ಹಲವು ನಗರಗಳ ಮೇಲೆ ಅಟ್ಯಾಕ್ ಕೂಡ ಆಗಿರುವಂಥದ್ದು. ನೋಡಿ, ಇಸ್ರೇಲ್ ಏರ್ ಸ್ಟ್ರೈಕ್ 6ಕ್ಕೂ ಹೆಚ್ಚು ನಾಗರಿಕರು ಈಗಾಗಲೇ ಬಲಿಯಾಗಿರುವಂಥದ್ದು. ಇನ್ನು ಈ ಒಂದು ಏರ್ ಸ್ಟ್ರೈಕ್ನಲ್ಲಿ ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸಲಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು israel ದಾಳಿಗೆ 3 ಹೆಲಿಕಾಪ್ಟರ್ಗಳು ಉಡೀಸಾಗಿದೆ. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ನಾಶವಾಗಿರುವಂಥದ್ದು. ಹಾಗೆ ಎಮಾದ್ ಕ್ಷಿಪಣಿ ಉಡಾವಣಾ ವಾಹನ ಕೂಡ ಧ್ವಂಸವಾಗಿದೆ. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ಇರಾನ್ ತತ್ತರಿಸಿ ಹೋಗಿದೆ ಅಂತಾನೆ ಹೇಳಬಹುದು. ಈಗಾಗಲೇ ಇರಾನ್ ಮಾತುಕತೆಗೆ ಮುಂದಾಗಿದೆ. ಆದರೆ ಸದ್ಯಕ್ಕೆ ಇರಾನ್ ಬಹಳಷ್ಟು ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಇರುವಂಥದ್ದು. ಮಾತುಕತೆಯನ್ನ ನಡೆಸಲು ಬಯಸಿದ್ದಾರೆ ಅಂತ ಟ್ರಂಪ್ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ israel ಟೆಹ್ರಾನ್ ಮೇಲೆ ವಾಯು ಪ್ರಾಬಲ್ಯವನ್ನ ಸಾಧಿಸ್ತಾ ಇದೆ. ಹಾಗೆ ಇರಾನ್ನ ಪರಮಾಣು ಮತ್ತು ಮಿಲಿಟರಿ ಮೂಲ ಸೌಕರ್ಯದ ಮೇಲೆ ಹಲವಾರು ದಾಳಿಗಳನ್ನ ಕೂಡ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಪ್ರದೇಶದಲ್ಲಿ ಸುಮಾರು ಒಂದು ವಾರದಿಂದ ಸಂಘರ್ಷ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಹೇಳಿಕೆಗಳು ಕೂಡ ಬಂದಿರುವಂಥದ್ದು. ಅಲ್ಲದೆ ನಮ್ಮ ಮೇಲೆ ದಾಳಿ ಮಾಡೋ ಮೂಲಕ israel ಅತಿ ದೊಡ್ಡ ತಪ್ಪು ಮಾಡಿದೆ, ಈ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತ ಇರಾನ್ ಸರ್ವೋಚ್ಚ ನಾಯಕ ಅಯತೊಲ್ಲಾ ಖಮೇನಿ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು israel ಏರ್ ಸ್ಟ್ರೈಕ್ 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿರುವಂಥದ್ದು. ಈ ಒಂದು ಏರ್ ಸ್ಟ್ರೈಕ್ನಲ್ಲಿ ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕವನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸಲಾಗಿದೆ. ಅದರ ಜೊತೆಗೆ israel ದಾಳಿಗೆ 3 ಹೆಲಿಕಾಪ್ಟರ್ಗಳು ಕೂಡ ಉಡೀಸಾಗಿದೆ. ಇನ್ನು ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ನಾಶವಾಗಿದೆ. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವೂ ಕೂಡ ಧ್ವಂಸವಾಗಿರುವಂಥದ್ದು. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ಇರಾನ್ ತತ್ತರಿಸಿ ಹೋಗಿದೆ. ಎಸ್ಸಿನ ಇರಾನ್ನಲ್ಲಿ ಸಿಲುಕಿದಂತಹ ಭಾರತೀಯ ವಿದ್ಯಾರ್ಥಿಗಳ ವಾಪಸ್ ಕೂಡ ಆಗಿರುವಂಥದ್ದು. ನೋಡಿ, ಆಪರೇಷನ್ ಸಿಂಧು ಹೆಸರಿನಲ್ಲಿ ಕೇಂದ್ರದಿಂದ ಆಪರೇಷನ್ ಕೂಡ ನಡೆಸಲಾಗಿತ್ತು. ಈ ಒಂದು ಕಾರ್ಯಾಚರಣೆಯಲ್ಲಿ 110 ಜನ ಭಾರತೀಯ ವಿದ್ಯಾರ್ಥಿಗಳು ಭಾರತಕ್ಕೆ ಮರಳಿದ್ದಾರೆ. ಅರ್ಮೇನಿಯಾ ಗಡಿಯಿಂದ ಭಾರತಕ್ಕೆ ಆಗಮಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಒಂದಷ್ಟು ಕಹಿ ನೆನಪುಗಳನ್ನ ಹೊತ್ತು ಬಂದಿರುವಂಥದ್ದು ವಿದ್ಯಾರ್ಥಿಗಳು. israel ಮತ್ತು ಇರಾನ್ ಸಂಘರ್ಷದ ಪರಿಣಾಮವಾಗಿ ಇರಾನ್ನಲ್ಲಿ ಸಿಲುಕೊಂಡಿದ್ರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಎಂಜಿನಿಯರ್ಸು, ಡಾಕ್ಟರ್ಸು, ವೃತ್ತಿಪರರು ಸೇರಿದಂತೆ ಸಾಕಷ್ಟು ಜನ ಇದ್ರು ಅಲ್ಲಿ ತಮ್ಮ ಬದುಕನ್ನ ರೂಪಿಸ್ಕೊಳ್ಳೋಕೆ ಅಂತ ಹೋದವರು. ಇನ್ನ ಮೊದಲ ಒಂದು ಬ್ಯಾಚ್ನಲ್ಲಿ 110 ವಿದ್ಯಾರ್ಥಿಗಳನ್ನ ಭಾರತೀಯರನ್ನ ಕರೆದುಕೊಂಡು ಬಂದಿರುವಂಥದ್ದು ಮೊದಲ ಒಂದು ಬ್ಯಾಚ್ನಲ್ಲಿ.
ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಏನು ವಾಪಸ್ ಬಂದಿದ್ದಾರಲ್ವಾ 110 ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳ ಪೈಕಿ 90 ವಿದ್ಯಾರ್ಥಿಗಳು ಜಮ್ಮು ಮತ್ತು ಕಾಶ್ಮೀರದವರಾಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ, ಇನ್ನು ಸುರಕ್ಷಿತವಾಗಿ ಮನೆಗೆ ತೆರಳಿದ್ದಾರೆ ಅಂತ ವಿದೇಶಾಂಗ ಇಲಾಖೆ ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು. ಈ ಸಂಘರ್ಷ ಕೊನೆಗೊಳ್ಳುವಂತಹ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಹೀಗಾಗಿ ಎರಡೂ ರಾಷ್ಟ್ರಗಳ ಒಂದು ಪರಸ್ಪರ ಸಂಪೂರ್ಣವಾಗಿ ನಾಶ ಮಾಡುವಂತಹ ಘೋಷಣೆಯನ್ನ ಮೊಳಗಿಸ್ತಾ ಇದೆ. ಅದರ ಮಧ್ಯೆ ಭಾರತೀಯರು ಕೂಡ ಸಿಲುಕೊಂಡಿದ್ರು, ಅವರನ್ನ ವಾಪಸ್ ಕರೆತರುವಂತಹ ಆಪರೇಷನ್ ಸಿಂಧು ಕಾರ್ಯಾಚರಣೆ ಕೂಡ ಆರಂಭವಾಗಿದೆ.
To all your friends, all your colleagues, that we are with them and we will guarantee their safe passage back. Pradhan Mantri ji is in touch with the Ukrainian Rashtrapati ji. The conversations are on to ensure that everyone is brought home safely. Conversations are also on with the Russian government, and we assure you कि एक एक नागरिक को वापस अपने मातृभूमि में हम लोग सुरक्षित रख के ही चैन की सांस लेंगे। बहुत बहुत आप लोगों का स्वागत प्रधानमंत्री जी की तरफ से, और एयर इंडिया के सभी क्रू को भी मैं अपने तहे दिल से धन्यवाद देना चाहता हूं कि आप लोगों को लाने के लिए इतनी मेहनत और मशक्कत की।
माँ बाप से मिलने जा रहे थे। दुख भी है कि पढ़ाई छोड़नी पड़ रही है। फोर्थ ईयर था तो मतलब उम्मीद थी कि पूरा करके ही वापस लौटेंगे, लेकिन अचानक से वापस आना पड़ा। उस बात की दुखी है, लेकिन खुश है कि अपने माँ बाप से मिलेंगे, क्योंकि जो माहौल वहाँ देखा था उस हिसाब से लगा नहीं था कि ऐसे घर कभी जा पाएंगे, घर वालों से मिल पाएंगे।
मैम, क्या हालात थे वहाँ के, किस तरह से सिचुएशन थी?
I will really appreciate the Iranian people because they are like very strong. मतलब उस हिसाब से कि मतलब वो वैसे नहीं है कि कुछ हो जाए and they will shut down everything. उनका जो ईमान एतकाद है बहुत काफ़ी ज़्यादा अच्छा है, लाइक काफ़ी, क्योंकि डरे नहीं, सब ठीक रखा, बजाय इसके कि हम चल रहे थे बस इसमें जैसे बम ब्लास्ट हो रहा था या कुछ भी, लेकिन काफ़ी हद तक वो लोग काफ़ी स्टेबल रखना चाहते हैं अपने हालात को।
मैम, किस तरह से फूड वगैरह हर चीज़ प्रोवाइड की खाना वगैरह प्रोवाइड किया जा रहा था, कैसे?
जी हाँ, उनकी हॉस्पिटैलिटी बहुत अच्छी है। लाइक वो आए ही अस्कोम से है, तो obviously they were trying to make it easy for every person there regarding कि वो ईरानियन है या नॉन ईरानियन है। सो हाँ, I hope कि वॉर एंड हो जाए और हम वापस चले जाए, क्योंकि हमारी अपनी पढ़ाई कंप्लीट हो जाएगी और वहाँ के लोग भी सफ़र ना करें।
मैम, गवर्नमेंट ने किस तरह से आपको provide?
Very very thankful to the Indian government, whatever they did, like it was so smooth, so smooth for us. मतलब कोई परेशानी नहीं अभी तक, जस्ट कि अभी हमें थोड़ी सी परेशानी सफ़र करनी पड़ रही है, क्योंकि इनने हमारे लिए जो कश्मीर के बच्चे हैं खासकर, उनके लिए बसेस अरेंज की है। और अभी जो कि हम 3 दिन से हर एक कंट्री से दूसरी कंट्री, दूसरी कंट्री से तीसरी कंट्री, हम नहीं है इस तैयार कि हम बसेस में जाए, और बसेस की हालत इतनी अच्छी अभी है भी नहीं।
अभी हम बस अपने चीफ मिनिस्टर साहब से यही रिक्वेस्ट करेंगे कि हमारे लिए थोड़ा सा अभी थोड़ी सी सहूलियत करें ताकि हम भी अपने पेरेंट्स।